ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to J P S Creations YouTube channel. ತೋಟಗಾರಿಕಾ ಬೆಳೆಗಳಾದ ಅಡಿಕೆ, ಕಾಳುಮೆಣಸು, ಶುಂಠಿ ಮತ್ತು ತೆಂಗಿನ ಕೊಬ್ಬರಿಗೆ ಮಾರುಕಟ್ಟೆಯಲ್ಲಿರುವ ಆಯಾಯ ದಿನದ ನೈಜ ಬೆಲೆಯ ಮಾಹಿತಿ ಪಡೆಯಲು ನಮ್ಮ ಚಾನೆಲ್ನನ್ನು ಇಲ್ಲಿಯವರೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ, ನಂತರ ಆಲ್ ನೋಟಿಫಿಕೇಷನ್ ಸೆಲೆಕ್ಷನ್ ಮಾಡಿ. ವೀಕ್ಷಕರೇ, ಇಂದು ಯಾವ ಯಾವ ತಾಲೂಕಲ್ಲಿ ಪ್ರತಿ ನೂರು ಕೆ ಜಿ ರಾಶಿ ಅಡಿಕೆಗೆ, ಚಾಲಿ ಅಡಿಕೆಗೆ ಮತ್ತು ಇನ್ನಿತರೆ ವೆರೈಟಿ ಅಡಿಕೆಗೆ ಬೆಲೆ ಎಷ್ಟಿದೆ ಎಂದು, ಹಾಗೆ ಕಾಳುಮೆಣಸು, ಶುಂಠಿ ಮತ್ತು ತೆಂಗಿನ ಕೊಬ್ಬರಿಗೆ ಬೆಲೆ ಎಷ್ಟಿದೆ ಎಂದು ತಿಳಿಯೋಣ ಬನ್ನಿ. ಹೊನ್ನಾಳಿ ಎ ಪಿ ಎಂ ಸಿಯಲ್ಲಿ ವಿವಿಧ ವೆರೈಟಿ ಅಡಿಕೆ ಬೆಲೆ ಹೀಗಿದೆ. ರಾಶಿ ಸಾವಿರದ ಒಂಬೈನೂರ ಎಂಬತ್ತೆಂಟು ರು ಇಳಿಕೆ ಆಗುವ ಮೂಲಕ ಐವತ್ನಾಲ್ಕು ಸಾವಿರದ ಆರುನೂರ ಹನ್ನೆರಡು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಇಡೀ ಸಾವಿರದ ಒಂಬೈನೂರು ರು ಇಳಿಕೆ ಆಗುವ ಮೂಲಕ ಇಪ್ಪತ್ತೇಳು ಸಾವಿರದ ನೂರು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. kumta ಎಪಿಎಂಸಿಯಲ್ಲಿ ವಿವಿಧ ವೆರೈಟಿ ಅಡಿಕೆ ಬೆಲೆ ಹೀಗಿದೆ. ಕೋಕಾ ಆರುನೂರ ಐವತ್ತು ರು ಇಳಿಕೆಯಾಗುವ ಮೂಲಕ ಮೂವತ್ತೈದು ಸಾವಿರದ ಹತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಚಿಪ್ಪು ಆರುನೂರ ತೊಂಬತ್ತು ರು ಇಳಿಕೆಯಾಗುವ ಮೂಲಕ ಮೂವತ್ತೆಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಚಾಲಿ ನಾನ್ನೂರ ನಲವತ್ತೊಂಬತ್ತು ರು ಏರಿಕೆಯಾಗುವ ಮೂಲಕ ಐವತ್ತು ಸಾವಿರದ ಆರುನೂರ ನಲವತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಫ್ಯಾಕ್ಟರಿ ಸಾವಿರದ ಇನ್ನೂರ ಎಂಬತ್ತು ರು ಏರಿಕೆಯಾಗುವ ಮೂಲಕ ಇಪ್ಪತ್ತೇಳು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಹೊಸ ಚಾಲಿ ಒಂಬೈನೂರ ಇಪ್ಪತ್ತೆರಡು ರು ಏರಿಕೆಯಾಗುವ ಮೂಲಕ ನಲವತ್ತೇಳು ಸಾವಿರದ ಐನೂರ ನಲವತ್ತೊಂದು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. siddapura ಎಪಿಎಂಸಿಯಲ್ಲಿ ವಿವಿಧ ವೆರೈಟಿ ಅಡಿಕೆ ಬೆಲೆ ಹೀಗಿದೆ. ಕೆಂಪುಗೋಟು ಸಾವಿರದ ನೂರ ಹತ್ತು ರು ಏರಿಕೆಯಾಗುವ ಮೂಲಕ ಮೂವತ್ತೇಳು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಕೋಕಾ ಐನೂರು ರು ಏರಿಕೆಯಾಗುವ ಮೂಲಕ ಮೂವತ್ತು ಸಾವಿರದ ಆರುನೂರ ಎಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಚಾಲಿ ನಾನ್ನೂರ ಎಪ್ಪತ್ತು ರು ಏರಿಕೆಯಾಗುವ ಮೂಲಕ ಐವತ್ತು ಸಾವಿರದ ಅರವತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ತಟ್ಟಿಬೆಟ್ಟೆ ಐದು ಸಾವಿರದ ಒಂಬೈನೂರ ಎಪ್ಪತ್ತು ರು ಏರಿಕೆಯಾಗುವ ಮೂಲಕ ಐವತ್ತೊಂದು ಸಾವಿರದ ಆರುನೂರ ಅರವತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಬಿಳೆಗೋಟು ಸಾವಿರದ ಮುನ್ನೂರ ಇಪ್ಪತ್ತು ರು ಏರಿಕೆಯಾಗುವ ಮೂಲಕ ನಲವತ್ತು ಸಾವಿರದ ಆರುನೂರ ಒಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ.
ರಾಶಿ ಆರುನೂರು ರು ಏರಿಕೆಯಾಗುವ ಮೂಲಕ ಐವತ್ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಹೊಸ ಚಾಲಿ ಸಾವಿರದ ಮುನ್ನೂರ ಒಂದು ರು ಏರಿಕೆಯಾಗುವ ಮೂಲಕ ನಲವತ್ತೇಳು ಸಾವಿರ ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಕಾಳುಮೆಣಸು siddapura ಸಾವಿರದ ಎಂಟುನೂರ ಇಪ್ಪತ್ತು ರು ಏರಿಕೆ ಆಗುವ ಮೂಲಕ ಅರವತ್ತೆಂಟು ಸಾವಿರದ ಎಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಸುಳ್ಯ ಸಾವಿರ ರು ಏರಿಕೆ ಆಗುವ ಮೂಲಕ ಅರವತ್ತೆಂಟು ಸಾವಿರ ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಗೋಣಿಕೊಪ್ಪಲು ಎರಡು ಸಾವಿರದ ಒಂಬೈನೂರ ಮೂವತ್ತೆರಡು ರು ಇಳಿಕೆ ಆಗುವ ಮೂಲಕ ಅರವತ್ತೊಂಬತ್ತು ಸಾವಿರ ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. chitradurga ಎಪಿಎಂಸಿಯಲ್ಲಿ ವಿವಿಧ ವೆರೈಟಿ ಅಡಿಕೆ ಬೆಲೆ ಹೀಗಿದೆ. ಅಪಿ ಆರುನೂರ ಒಂದು ರು ಇಳಿಕೆಯಾಗುವ ಮೂಲಕ ಐವತ್ತ್ಮೂರು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಕೆಂಪುಗೋಟು ಐನೂರು ರು ಏರಿಕೆಯಾಗುವ ಮೂಲಕ ಮೂವತ್ತೊಂದು ಸಾವಿರದ ಐನೂರು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಬೆಟ್ಟೆ ಇನ್ನೂರ ಐವತ್ತೊಂಬತ್ತು ರು ಏರಿಕೆಯಾಗುವ ಮೂಲಕ ಮೂವತ್ತೆಂಟು ಸಾವಿರದ ಐವತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ರಾಶಿ ಆರುನೂರ ಮೂವತ್ತೊಂದು ರು ಇಳಿಕೆಯಾಗುವ ಮೂಲಕ ಐವತ್ತೆರಡು ಸಾವಿರದ ಎಂಟುನೂರ ಅರವತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಪುತ್ತೂರು ಎಪಿಎಂಸಿಯಲ್ಲಿ ವಿವಿಧ ವೆರೈಟಿ ಅಡಿಕೆ ಬೆಲೆ ಹೀಗಿದೆ. ಕೋಕಾ ಮ್ಯಾಕ್ಸಿಮಮ್ ಮೂವತ್ತೈದು ಸಾವಿರದ ಐನೂರು, ನ್ಯೂ ವೆರೈಟಿ ಮ್ಯಾಕ್ಸಿಮಮ್ ನಲವತ್ತಾರು ಸಾವಿರ. ಹಸಿ ಶುಂಠಿ shivamogga ಮ್ಯಾಕ್ಸಿಮಮ್ ಐದು ಸಾವಿರ. ಬಿನ್ನಿ ಮಿಲ್ ಮ್ಯಾಕ್ಸಿಮಮ್ ನಾಲ್ಕು ಸಾವಿರದ ಇನ್ನೂರು. ರಾಮನಗರ ಮ್ಯಾಕ್ಸಿಮಮ್ ಐದು ಸಾವಿರದ ಐನೂರು. ಮೈಸೂರು ಮ್ಯಾಕ್ಸಿಮಮ್ ನಾಲ್ಕು ಸಾವಿರದ ಐನೂರು. ದಾವಣಗೆರೆ ಎಪಿಎಂಸಿಯಲ್ಲಿ ವಿವಿಧ ವೆರೈಟಿ ಅಡಿಕೆ ಬೆಲೆ ಹೀಗಿದೆ. ರಾಶಿ ಹದಿನೆಂಟು ಸಾವಿರದ ಆರುನೂರ ಅರವತ್ತ್ನಾಲ್ಕು ರು ಇಳಿಕೆಯಾಗುವ ಮೂಲಕ ಮೂವತ್ತೈದು ಸಾವಿರದ ಎಂಟುನೂರು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಸಿಪ್ಪೆಗೋಟು ಮುನ್ನೂರು ರು ಇಳಿಕೆಯಾಗುವ ಮೂಲಕ ಹನ್ನೆರಡು ಸಾವಿರ ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ.
channagiri ಮ್ಯಾಮ್ಕೋಸಲ್ಲಿ ವಿವಿಧ ವೆರೈಟಿ ಅಡಿಕೆ ಬೆಲೆ ಹೀಗಿದೆ. ರಾಶಿ ಇಡಿ ಮುನ್ನೂರು ರು ಏರಿಕೆಯಾಗುವ ಮೂಲಕ ಐವತ್ತಾರು ಸಾವಿರದ ನೂರ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಹಂಡ ಇಡಿ ಸಾವಿರ ರು ಇಳಿಕೆಯಾಗುವ ಮೂಲಕ ಇಪ್ಪತ್ತೊಂಬತ್ತು ಸಾವಿರದ ನೂರ ಎಂಬತ್ತೇಳು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಭದ್ರಾವತಿ ಮ್ಯಾಮ್ಕೋಸಲ್ಲಿ ಹೊಸ ರಾಶಿ ಇಡಿ ಮ್ಯಾಕ್ಸಿಮಮ್ ಬೆಲೆ ಹೀಗಿದೆ. ನಾನ್ನೂರ ತೊಂಬತ್ತೊಂಬತ್ತು ರು ಏರಿಕೆಯಾಗುವ ಮೂಲಕ ಐವತ್ತಾರು ಸಾವಿರದ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. shivamogga ಮ್ಯಾಮ್ಕೋಸಲ್ಲಿ ವಿವಿಧ ವೆರೈಟಿ ಅಡಿಕೆ ಬೆಲೆ ಹೀಗಿದೆ. ಹೊಸ ರಾಶಿ ಇಡಿ ನಾನ್ನೂರ ನಲವತ್ತು ರು ಏರಿಕೆಯಾಗುವ ಮೂಲಕ ಐವತ್ತಾರು ಸಾವಿರದ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಹಸ ಹನ್ನೆರಡು ಸಾವಿರದ ಐನೂರ ಅರವತ್ತು ರು ಇಳಿಕೆಯಾಗುವ ಮೂಲಕ ಎಪ್ಪತ್ತೆಂಟು ಸಾವಿರದ ನೂರು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಬೆಟ್ಟೆ ಸಾವಿರ ರು ಏರಿಕೆಯಾಗುವ ಮೂಲಕ ಅರವತ್ತೆರಡು ಸಾವಿರದ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಹೊಸಗೊರಬಲು ಎರಡು ಸಾವಿರದ ಇನ್ನೂರು ರು ಏರಿಕೆಯಾಗುವ ಮೂಲಕ ನಲವತ್ತೊಂದು ಸಾವಿರದ ಇನ್ನೂರ ಒಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಕೊಬ್ಬರಿ ತಿಪಟೂರು ಇನ್ನೂರ ತೊಂಬತ್ತೈದು ರು ಇಳಿಕೆ ಆಗುವ ಮೂಲಕ ಮೂವತ್ತು ಸಾವಿರದ ಐನೂರ ಐದು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡುವುದರೊಂದಿಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೂ ಇಲ್ಲಿಯವರೆಗೆ ಯಾರೆಲ್ಲ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ನಂತರ ಆಲ್ ನೋಟಿಫಿಕೇಷನ್ ಸೆಲೆಕ್ಷನ್ ಮಾಡಿ. ಇದರಿಂದ ನಾವು ನಮ್ಮ ಚಾನೆಲ್ಗೆ ಹಾಕುವ ಪ್ರತಿ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬಹುದು. Thank you.